Arahato sammāsambuddhassa.
Sammāsambuddhassa.
Namo tassa bhagavato arahato sammāsambuddhassa.
Namo tassa bhagavato arahato Sammāsambuddhassa.
Buddhaṃ saraṇaṃ gacchāmi.
Buddhaṃ saraṇaṃ gacchāmi.
Dhammaṃ saraṇaṃ gacchāmi.
Dhammaṃ saraṇaṃ gacchāmi.
Saṅghaṃ saraṇaṃ gacchāmi.
Saṅghaṃ saraṇaṃ gacchāmi.
Bhante, ನಾವು ಬುದ್ಧ, ಧಮ್ಮ, ಸಂಘವೆಂಬ ಅದಕ್ಕೆ ನಾವು ಬೌದ್ಧರು ಸಂಪೂರ್ಣ ಕಾಯ ವಾಚ ಮನಸ್ಸಿನಿಂದ ನಾವು ಶ್ರದ್ಧೆಯಿಂದ ಭಗವಾನ್ ಬುದ್ಧರ ನೆನಪನ್ನು ಮಾಡ್ಕೊಳ್ತೀವಿ.
Bhante, ನಾವು ಬುದ್ಧ, ಧಮ್ಮ,
ಅಂದ್ರೆ ಭಗವಾನ್ ಬುದ್ಧರು ಕೊಟ್ಟಿರುವಂತ ಎಲ್ಲಾ ಕೂಡ ಒಳ್ಳೆದನ್ನೇ, ಒಳ್ಳೆ ಮಾರ್ಗವನ್ನೇ ಕೊಟ್ಟಿದ್ದಾರೆ. ಭಗವಾನ್ ಬುದ್ಧರು ಪ್ರತಿಯೊಂದು ಕೂಡ, ಪ್ರತಿಯೊಂದು ಮಾತು ಕೂಡ ಸತ್ಯವೇ ಆಗಿದೆ. ಒಂದು ಮಾತು ಕೂಡ ಸುಳ್ಳಿಲ್ಲ. ಎಲ್ಲಾ ಸತ್ಯವನ್ನು ಹೇಳಿದ್ದಾರೆ ಭಗವಾನ್ ಬುದ್ಧರು. ಯಾವ ರೀತಿ ಅಂದ್ರೆ ಭಗವಾನ್ ಬುದ್ಧರು ಒಂದು ಧಮ್ಮಪದ ಗಾಥೆ ಹೇಳ್ತಾರೆ. Sabba pāpassa akaraṇaṃ kusalassa upasampadā sacitta pariyodapanaṃ etaṃ buddhānusāsanaṃ. ಯಾವುದೇ ತಪ್ಪನ್ನು ಮಾಡದೇ ಇರುವುದು, ಒಳ್ಳೆಯದನ್ನೇ ಮಾಡುವುದು, ಒಳ್ಳೆಯದನ್ನೇ ಬಯಸುವುದು, ತನ್ನ ಮನಸ್ಸನ್ನು ತಾನು ಶುದ್ಧಿಗೊಳಿಸುವುದು, ಇದೇ ಬುದ್ಧರ ಅನುಶಾಸನವಾಗಿದೆ. ಒಬ್ರು ಅಜ್ಜಿ ಬರ್ತಾರೆ ಬುದ್ಧರ ಹತ್ರ. 7 ದಿವಸದಿಂದ 7 ದಿವಸ ತನಕ ಭಗವಾನ್ ಬುದ್ಧರ ಪ್ರವಚನ ಕೇಳ್ತಾ ಇರ್ತಾರೆ. ಆದ್ರೆ ಅರ್ಥ ಆಗಲ್ಲ ಅವ್ರಿಗೆ, ಸಂಪೂರ್ಣ ಅರ್ಥ ಆಗಲ್ಲ. ಆಗ ಬುದ್ಧರ ಹತ್ರ ಬಂದ್ಬಿಟ್ಟು ವಂದನೆ ಮಾಡ್ಬಿಟ್ಟು, "ಸ್ವಾಮಿ, ನೀವು ಇಷ್ಟಿಷ್ಟು ಉದ್ದ ಏನೋ ಹೇಳ್ತೀರಾ, ನನ್ಗೇನು ಅರ್ಥ ಆಗ್ತಾ ಇಲ್ಲ, ನನ್ಗೆ ಅರ್ಥ ಆಗುವಂಗೆ ಹೇಳಿ" ಅಂತ ಬುದ್ಧರಿಗೆ ಕೇಳ್ಕೊಂಡಾಗ ಹಾಗೆ ಹೇಳ್ತಾರೆ, ಯಾವುದೇ ತಪ್ಪನ್ನು ಮಾಡದೇ ಇರುವುದು, ಒಳ್ಳೆಯದನ್ನೇ ಮಾಡುವುದು, ಒಳ್ಳೆಯದನ್ನೇ ಬಯಸುವುದು, ತನ್ನ ಮನಸ್ಸನ್ನು ತಾನು ಶುದ್ಧಿಗೊಳಿಸುವುದು, ನಿಮ್ಮ ಮನಸ್ಸು ನೀವೇ ಶುದ್ಧಗೊಳಿಸ್ಬೇಕು, ಇದೇ ನನ್ನ ಮಾರ್ಗ ಆಗಿದೆ ಅಮ್ಮ ಅಂತ ಹೇಳ್ತಾರೆ. ಆಗ ಸಂಪೂರ್ಣ ಬೌದ್ಧ ಧರ್ಮ ಅರ್ಥ ಆಗ್ಬಿಡುತ್ತೆ ಅವ್ರಿಗೆ. ಎಷ್ಟು ಚೆನ್ನಾಗಿದೆ ಇದು, ಎಷ್ಟು ಪವಿತ್ರವಾಗಿದೆ ಅಂತ. ಇದೇ ಮಾರ್ಗದಲ್ಲಿ ಎಲ್ಲ 28 ಭಗವಾನ್ ಬುದ್ಧರು ಬಂದೋಗಿದ್ದಾರೆ. ಬರೀ ಒಬ್ರು ಬುದ್ಧರಲ್ಲ, 28 ಭಗವಾನ್ ಬುದ್ಧರು ಬಂದೋಗಿದ್ದಾರೆ. ನಾವು ಇನ್ನೂ ಕೂಡ ಬದಲಾವಣೆ ಆಗಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಇರುವಂತ ಅಜ್ಞಾನವನ್ನು ತೊರಿಬೇಕು, ಜ್ಞಾನವನ್ನು ಬೆಳೆಸ್ಕೋಬೇಕು. ಇವಾಗ ಸಾರ್ ಹೇಳಿದ್ರು, ಜ್ಞಾನವನ್ನು ಹೇಗೆ ಬೆಳೆಸ್ಕೋಬೇಕು ಅಂದ್ರೆ ತನ್ನ ಸ್ವಾಭಾವಿಕ ಕೋಪ, ತಾಪ, ಕೆಟ್ಟ ಭಾವನೆಗಳು, ಕೆಟ್ಟ ನಿರ್ಧಾರಗಳನ್ನು ಎಲ್ಲ ತೊರಿಬೇಕು. ನಮ್ಮಲ್ಲಿ ಇದೆ ಎಲ್ಲ ಕೂಡ ನಾನು ತೊರಿಬೇಕು. ಯಾವಾಗ ತೊರೆಯುತ್ತೆ ಆವಾಗ ಒಳ್ಳೆದನ್ನ ಆಟೋಮೆಟಿಕ್ ಉದ್ಭವ ಆಗುತ್ತೆ. ಯಾವುದು? ಒಳ್ಳೆತನ, ಒಳ್ಳೆ ಮಾತು, ಒಳ್ಳೆ ವಿಚಾರ. ಬುದ್ಧರು ಅದನ್ನೇ ಹೇಳಿರೋದು. ಅರಿಯ ಅಷ್ಟಾಂಗಿಕ ಮಾರ್ಗ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಹೇಳಿ. Sammādiṭṭhi, ಸಮ್ಮ ಸಂಕಪ್ಪೋ, ಸಮ್ಮ ವಾಚ, ಸಮ್ಮ ಕಮ್ಮಂತೋ, ಸಮ್ಮ ಆಜೀವೋ, ಸಮ್ಮ ವಾಯಾಮೋ, ಸಮ್ಮ ಸತಿ, ಸಮ್ಮ ಸಮಾಧಿ. ಈ ಎಂಟು ಮಾರ್ಗವನ್ನು ಭಗವಾನ್ ಬುದ್ಧರು ಕೊಟ್ಟಿದ್ದಾರೆ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನು ದುಃಖದಿಂದ ಮುಕ್ತಿ ಆಗಕ್ಕೆ ದಾರಿ ಇದೆ. ಭಗವಾನ್ ಬುದ್ಧ ಇದನ್ನೇ ಕಂಡಿಡ್ಕೊಂಡಿರೋದು. ದುಃಖ ಇದೆ, ಎಲ್ಲರಿಗೂ ದುಃಖ ಇದೆಯಲ್ಲ, ಕಾರಣ ಗೊತ್ತಿಲ್ಲ, ದುಃಖದ ಕಾರಣ ಗೊತ್ತಿಲ್ಲ. ಬುದ್ಧರು ಹೇಳ್ತಾರೆ, ದುಃಖ ಕಾರಣ ಏನು ಅಂದ್ರೆ ಹುಟ್ಟು ದುಃಖ, ಮುಪ್ಪು ದುಃಖ, ಸಾವು ದುಃಖ, ರೋಗ ದುಃಖ.
ಜನಸಂಖ್ಯೆ ಮುಖ್ಯ ಅಲ್ಲ. ಕೆಲವು ಸಾರಿ ಲಕ್ಷಾಂತರ ಜನ ಸೇರ್ತಾರೆ, ಲಕ್ಷಾಂತರ ಜನ ಕೂಡ ಅಷ್ಟೇ ಮರೆತು ಹೋಗ್ತಾರೆ. ಬುದ್ಧರ ಜಯಂತಿಯನ್ನ ಆಚರಣೆ ಮಾಡಲಿಕ್ಕೆ ಅತ್ಯಂತ ಭಕ್ತಿ ಭಾವದಿಂದ ಇಷ್ಟು ಜನ ತಾವು ಸೇರಿದ್ದೀರಿ. ಬುದ್ಧರ ನಂತರದ ಸ್ಥಾನದಲ್ಲಿ ನಮ್ಮ ಮಹಾನಾಯಕ ಅಂಬೇಡ್ಕರ್ ಅವರ ಒಂದು ಗುಣಗಾನವನ್ನು ಕೂಡ ನಾವು ಮಾಡ್ತೇವೆ ಇವತ್ತು. ಕಾರಣ, ವಿಶ್ವದಲ್ಲಿ ಆ ಸಾಲಿನಲ್ಲಿ ಎತ್ತರದ ಸ್ಥಾನದಲ್ಲಿ ಭಗವಾನ್ ಬುದ್ಧರ ಧರ್ಮವನ್ನ, ಬೌದ್ಧ ಧರ್ಮವನ್ನ ಸೇರಿದಂಥವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಜೊತೆ ಜೊತೆಗೆ ಅದನ್ನು ಕೂಡ ಅತ್ಯಂತ ಶ್ರದ್ಧೆಯಿಂದ ಅನುಕರಣೆ ಮಾಡಿದಂಥವ್ರು ಕೂಡ ಅವರೇ. ಅವರ ಅನಾರೋಗ್ಯ ಗೊತ್ತಾದ ತಕ್ಷಣ ಅವ್ರಿಗೇನಿಸ್ತು ಗೊತ್ತಿಲ್ಲ, ಡಿಸೆಂಬರ್ನಲ್ಲಿ ಅವರ ಅಂತ್ಯ ಆಗ್ತದೆ, ದೇಹಾಂತ್ಯ. ಅಕ್ಟೋಬರ್, ಬಹುಶಃ 2 ತಿಂಗಳು, 1.5 ತಿಂಗಳು ಮುಂಚೆ ಅವರು ಬೌದ್ಧ ಧರ್ಮವನ್ನು ಸೇರ್ತಾರೆ. ಬೌದ್ಧ ಧರ್ಮದಲ್ಲಿ ಇವತ್ತು